ಹಾಯ್ ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ಮೆಂತ್ಯ ಸೊಪ್ಪಿನ ಬೀಜ ಹಾಕಿದ್ದೆ ಅಲ್ವಾ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ. ಯಾವುದೇ ಥರ ರಾಸಾಯನಿಕ ಏನೂ ಇಲ್ಲದೇ ತುಂಬ ನೀಟಾಗಿ ಆರೋಗ್ಯಕರವಾದ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹಾಗೆ ಈ ಮೆಂತ್ಯ ಸೊಪ್ಪಿಂದ ತುಂಬ ಹೆಲ್ತ್ಗೆ ಬೆನಿಫಿಟ್ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ನಾನು ನಮ್ಮ ಮನೆ ಹತ್ರ ಶಂಖ ಹೂವು ನೋಡಿಬಿಟ್ಟು ಫುಲ್ ಖುಷಿಯಾಗೋಯಿತು. ಇದು ಹೂವಿನ ಬೀಜ ಬಂದುಬಿಟ್ಟು ಒಂದು ಸ್ವಲ್ಪ ಸೀಡ್ಸ್ ಹಾಕಿದ್ದೆ, ಅದರಲ್ಲಿ ಎರಡೇ ಎರಡು ಗಿಡ ಮಾತ್ರ ಬೆಳೆದಿತ್ತು. ಬೆಳಗ್ಗೆ ಈ ಹೂವು ನೋಡಿದ ತಕ್ಷಣ ಫುಲ್ ಖುಷಿಯಾಗೋಯಿತು ನನಗಂತೂ. ಈ ಹೂವಿನಿಂದ ಎಷ್ಟು ಹಲವಾರು ಕಾಯಿಲೆಗಳಿಗಂತೂ ರಾಮ ಬಾಣನೇ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಆಯುರ್ವೇದದಲ್ಲಿ ಇದು ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ತಾರೆ. ನಾನಂತೂ ದಿನ ಬೆಳಗ್ಗೆ ಎದ್ಬಿಟ್ಟು ಹೂವು ಬಿಟ್ಟಿಲ್ಲ ಹೂವು ಬಿಟ್ಟಿಲ್ಲ ಅಂತ ಅನ್ಕೋತಾ ಇದ್ದೆ. ಇವತ್ತಂತೂ ಹೂವು ಬಿಟ್ಟಿರೋದು ನೋಡಿ ಫುಲ್ ಖುಷಿ ಆಯಿತು. ಆವಾಗಲೇ ಫಿಕ್ಸ್ ಆಗಿಬಿಟ್ಟೆ, ಮನೆಯವರೆಲ್ರಿಗೂ ಈ ಕಷಾಯ ಪಕ್ಕ ಕುಡಿಸ್ಲೇಬೇಕು ಅಂತ. ಹಾಗೆ ಇನ್ನೊಂದೇನೆಂದರೆ, ಈ ಹೂವಿನಿಂದ ಮೇಯ್ನ್ ಏನಪ್ಪ ಉಪಯೋಗ ಅಂತ ಅಂದರೆ ವಿದ್ಯಾರ್ಥಿಗಳಿಗೆ, ಅಂದರೆ ಮಕ್ಕಳಿಗೆ ತುಂಬ ಯೂಸ್ಫುಲ್ ಈ ಹೂವಿನ ಕಷಾಯ ಕುಡಿಯೋದ್ರಿಂದ. ಹಾಗೆ ಇದರಿಂದ ಕಫ, ಜ್ವರ, ಕೆಮ್ಮು ಆ ಥರ ಏನೇ ಪ್ರಾಬ್ಲಮ್ ಇದ್ದರೂ ಇದ್ರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಕಡಿಮೆ ಆಗುತ್ತೆ. ಹಾಗೆ ಯಾವಾಗಲೂ ಸುಸ್ತು ಅನ್ನೋರಿಗೂ ಸಹ ಇದು ಒಳ್ಳೆ ಮೆಡಿಸನ್ ಅಂತಲೇ ಹೇಳ್ಬೋದು. ರಕ್ತದೊತ್ತಡ, ಅದೇ ಬಿ ಪಿ ಇರೋರು, ಶುಗರ್ ಇರೋರು ಸಹ ನಾರ್ಮಲಾಗಿ ಈಸಿಯಾಗಿ ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಹೆಣ್ಮಕ್ಳಿಗೆ ಅದರಲ್ಲೂ ತುಂಬ ಅಂದರೆ ತುಂಬ ಬೆಸ್ಟ್ ಮೆಡಿಸನ್ ಅಂತ ಹೇಳ್ಬೋದು. ಯಾಕೆ ಅಂದರೆ P C O D problem ಇರೋರು ಇದನ್ನು ವಾರಕ್ಕೆ ಏನಿಲ್ಲ ಅಂದರೂ ತ್ರೀ ಟೈಮ್ಸ್ ಕುಡಿದ್ರೆ ಈ ಕಷಾಯನ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಕಣ್ಣಿಗೂ ಸಹ ತುಂಬಾ ಒಳ್ಳೆಯದು. ಹಾಗೆ ಕೂದಲು ಸಹ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಾಗುತ್ತಂತೆ, ವೈಟ್ ಹೇರ್ಸು ಬರಲ್ಲ ಅಂತ ಇನ್ನೊಬ್ಬರು ಯಾರೋ ನಮ್ಗೆ ಹಿರಿಯರು ಹೇಳಿದರು, ಅದು ಹೌದಂತೆ. ಹೀಗೆ ಹಲವಾರು ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಆಯುರ್ವೇದದಲ್ಲಿ ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ಇದು ಒಂದು ಸುಂದರವಾದ ಹೂವು ಮಾತ್ರನೇ ಅಲ್ಲ, ಆರೋಗ್ಯಕ್ಕೆ ಬೆಸ್ಟ್ ಮೆಡಿಸನ್ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಾನು ಇದನ್ನ ಕಷಾಯ ಹೇಗೆ ಮಾಡೋದು ಅನ್ನೋದು ಸಹ ತಿಳಿಸ್ಕೊಡ್ತೀನಿ ನಿಮಗೆ. ಈ ಥರ ಒಂದು ಪಾತ್ರೆಯಲ್ಲಿ ಈ ಹೂವು ಇರುತ್ತಲ್ಲ, ಫ್ರೆಶ್ಶಾಗಿ ಬೆಳಗ್ಗೆನೇ ಕಿತ್ತಿರೋದು ನಾನಂತೂ. ಈ ಥರ ಹೂವೆಲ್ಲ ಹಾಕ್ಕೊಂಡು ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೋಬೇಕು. ಎರಡು ಗ್ಲಾಸ್ ಅಂತಲೇ ಏನಿಲ್ಲ, ಹೂವು ಸ್ವಲ್ಪ ಜಾಸ್ತಿ ಇದ್ದರೆ ಒಂದು ಮೂರು ನಾಲ್ಕು ಗ್ಲಾಸ್ ಹಾಕ್ಕೊಳ್ಳಿ. ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಆ ಥರ ನೋಡಿಕೊಂಡು. ಈ ಥರ ಎಲ್ಲ ಫುಲ್ಲು ಬಾಯ್ಲ್ ಆಗಬೇಕು ಹೂವು. ಅದು ಹೂವಿನಲ್ಲಿ ಇರೋ ಪ್ರತಿಯೊಂದು ಅಂಶನೂ ಸಹ ಅದು ನೀರಿನಲ್ಲಿ ಬಿಟ್ಕೋಬೇಕು. ಅದಕ್ಕೋಸ್ಕರ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು, ನಾನು ಒಂದು ಸ್ವಲ್ಪ ಹೂವು ಇತ್ತಲ್ವ, ಸೋಸೋಕೇನು ಹೋಗಲಿಲ್ಲ, ಫ್ರೆಶ್ ಆಗಿರೋ ವಾಟ್ರೇ ಅಲ್ವಾ, ಹೂವು ಮಾತ್ರ ತೆಗ್ದಾಕ್ಬಿಟ್ಟು ಹೀಗೆ ಒಂದು ಗ್ಲಾಸ್ಗೆ ನಾನು ಅದನ್ನು ಹಾಕ್ಕೊಂಡು ಅದಕ್ಕೆ ನಮಗೆ ಬೇಕಿದ್ದರೆ ನಿಂಬೆಹಣ್ಣು ರಸನೂ ಸಹ ಹಾಕ್ಕೋಬೋದು. ಹಾಗೆ ಇನ್ನು ಆಪ್ಷನಲ್ ಜೇನುತುಪ್ಪ ಆದರೆ ಆಪ್ಷನಲ್, ನಾನೇನು ಯೂಸ್ ಮಾಡಲ್ಲ ಜೇನುತುಪ್ಪ ಮನೆಯಲ್ಲಿ, ಕ್ಯಾಶುಯಲಾಗಿ ಲೆಮನ್ನೇ ಯೂಸ್ ಮಾಡೋದು ನಾವು.
ಲೆಮನ್ ಹಾಕ್ಕೊಂಡು ಕುಡಿಬೋದು. ಶುಗರ್ ಇರೋರ್ಗಂತೂ ಏನೂ ಪ್ರಾಬ್ಲಮ್ ಇಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಟ್ರೈ ಮಾಡಿದ್ದೀನಿ, ನೀವು ಸಹ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿತ್ತು ಅಂತ. ಈ ಕಷಾಯನ ನಾನು ನಮ್ಮ ಅಜ್ಜಿಗೆ ಕೊಡೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಹೀಗೆ ಹಲವಾರು ಉಪಯೋಗಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.